ನಮಸ್ತೆ ಕರ್ನಾಟಕ ಜನತೆಗೆ. ಇವತ್ತು ನಾವು ಬಂದಿರೋ ಸ್ಥಳ Haveri ಜಿಲ್ಲೆಯ ಸವಣೂರು ನಗರಕ್ಕೆ. ಸ್ನೇಹಿತರೆ, ಭಾರತದ ಅತ್ಯುನ್ನತ ಪ್ರಶಸ್ತಿ ಆದ ಜ್ಞಾನಪೀಠ ಪ್ರಶಸ್ತಿ ಭಾಜನರಾದ ನಮ್ಮ ಹೆಮ್ಮೆಯ Haveri ಜಿಲ್ಲೆಯ ಸವಣೂರು ನಗರದ V k gokak ಅವರ ಊರಿಗೆ ಬಂದಿದ್ದೇವೆ. ಅವರು ಆಡಿ ಓಡಾಡಿದ ಬೀದಿಯನ್ನು ನೋಡಬಹುದು, ಜೋಶಿ ಓಣಿ. ಅವರು ಹುಟ್ಟಿ ಬೆಳೆದಿದ್ದ ಮನೆ ಸಹ ನೀವು ನೋಡಬಹುದು. ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಜೀವನ ಪಾಠಗಳು, ನವ್ಯ ಕಾವ್ಯ, ಭರತ ಸಿಂಧು ರಶ್ಮಿ, ಇನ್ನೂ ಸುಮಾರು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಅವರ ಬಗ್ಗೆ ನಮ್ಮ ಹತ್ತಿರ ಹೇಳಿಕೊಳ್ಳೋಕ್ಕಿಂತ ಅದೇ ಊರಿನವರಾದ ಜೋಶಿ ಓಣಿಯ ಜಯಕೀರ್ತಿ ದೇಶಪಾಂಡೆ ಅವರ ಹತ್ತಿರ ಕೇಳೋಣ ಬನ್ನಿ.
ಭಾರತದ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರು ಸವಣೂರಿನವರು ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ. ವಿನಾಯಕ ಕೃಷ್ಣ ಗೋಕಾಕ್ ಅವರು 1909ರಲ್ಲಿ ಆಗಿನ ಧಾರವಾಡ ಜಿಲ್ಲೆ, ಈಗಿನ Haveri ಜಿಲ್ಲೆ ಸವಣೂರು ಪಟ್ಟಣದಲ್ಲಿ ಜನ್ಮ ತಾಳಿದರು. ಅವರ ತಂದೆ ಕೃಷ್ಣರಾವ್ ಗೋಕಾಕ್ ಆಗಿನ ನವಾಬ್ ಸಂಸ್ಥಾನದಲ್ಲಿ ವಕೀಲರಾಗಿ ಇಲ್ಲಿ ಆಗಮಿಸಿದಾಗ ಅವರು ಇಲ್ಲೇ ವಾಸ್ತವ್ಯ ಮಾಡಿಕೊಂಡು ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದ್ದರು. 1909ರಲ್ಲಿ ವಿನಾಯಕ ಕೃಷ್ಣ ಗೋಕಾಕ್ ಅವರ ಜನನವಾಯಿತು. ಇಲ್ಲಿಯ ಜೋಶಿ ಓಣಿ ಅಂತಕ್ಕಂಥ ಜೋಶಿ ಮನೆತನದ ಮನೆಯಲ್ಲಿ ಅವರ ಜನನವಾಯಿತು ಅಂತಕ್ಕಂಥದ್ದು ಇತಿಹಾಸದ ದಾಖಲೆಗಳಿಂದ ತಿಳಿದು ಬರುತ್ತದೆ. ತದನಂತರ ಗೋಕಾಕರು ತಮ್ಮ ಅಧ್ಯಯನವನ್ನು ಪ್ರಾರಂಭಿಸಿ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಇಲ್ಲೇ ಕೈಗೊಂಡು ಸವಣೂರಿನ ಮಜೀದ್ ಹೈಸ್ಕೂಲ್ನಲ್ಲಿ 10ನೇ ವರ್ಗದಲ್ಲಿ ತೇರ್ಗಡೆಗೊಂಡಿರ್ತಕ್ಕಂಥದ್ದು. ತದನಂತರ ನವಾಬರ ಒಂದು ಸಹಾಯದ ಮೇರೆಗೆ ಧಾರವಾಡದ ಕರ್ನಾಟಕ ಕಾಲೇಜಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತೆರಳುತ್ತಾರೆ. ಧಾರವಾಡದಲ್ಲಿ ಪದವಿಯನ್ನು ಪಡೆದುಕೊಂಡು ಅತ್ಯುನ್ನತ ವ್ಯಾಸಂಗಕ್ಕಾಗಿ ಇಂಗ್ಲೆಂಡಿನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಉನ್ನತ ಪದವಿಯನ್ನು ಪಡೆದುಕೊಳ್ತಾರೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲೀಷ್ ವಿಷಯದಲ್ಲಿ ಪ್ರಥಮ ವರ್ಗದಲ್ಲಿ ಪ್ರಥಮವಾಗಿ ತೇರ್ಗಡೆ ಆಗಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ. ತದನಂತರ ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿ ಹಂತ ಹಂತವಾಗಿ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಗಳಾಗಿ, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಯಾಗಿ ತಮ್ಮ ಕರ್ತವ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು ದಾಖಲೆಯಿಂದ ತಿಳಿದು ಬಂದಿರತಕ್ಕಂಥ ಅಂಶ. ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚಿನ ಸಾಧನೆಯನ್ನು ಕೈಗೊಂಡಂತಹ ಇವರು ಅನೇಕ ಗ್ರಂಥಗಳನ್ನು ರಚನೆಗೆ ಮುಂದಾಗ್ತಾರೆ.
ಕನ್ನಡ ಗಡಿ ಪ್ರದೇಶದ ಒಂದು ವಿವಾದ ಬಂದಾಗ ಗೋಕಾಕ್ ಚಳುವಳಿ ಅಂತಕ್ಕಂಥ ಚಳುವಳಿಯನ್ನು ಪ್ರಾರಂಭಿಸಿ ಕನ್ನಡಕ್ಕೆ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಇವರ ಹೆಮ್ಮೆಯ ಸಂಗತಿ. ತದನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಹಲವಾರು ಸಾಹಿತಿಗಳಿಗೆ ಪ್ರೇರಣಾ ಶಕ್ತಿಯಾಗಿ ತಮ್ಮ ಒಂದು ಸಾಹಿತ್ಯದ ಹಿರಿಮೆಯನ್ನು, ಗರಿಮೆಯನ್ನು ಮಾಡಿರ್ತಕ್ಕಂಥದ್ದು ಗೋಕಾಕರ ಜನ್ಮದಲ್ಲಿ ನಾವು ನೋಡಬಹುದು. ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರು ಹಲವಾರು ಗ್ರಂಥಗಳನ್ನು ರಚನೆ ಮಾಡುವ ಮೂಲಕ, ಹಲವಾರು ಸಾಹಿತಿಗಳಿಗೆ ಪ್ರೇರಣೆಯನ್ನು ನೀಡುವ ಮೂಲಕ ಜ್ಞಾನಪೀಠ ಪ್ರಶಸ್ತಿಗಳನ್ನು ಸಾಹಿತಿಗಳಿಗೆ ಹರಿದು ಬರುವ ಮೂಲಕ ಮಾಡಿರ್ತಕ್ಕಂಥ ಸಾಧನೆ ಅವರ ಜೀವನದಲ್ಲಿ ನಾವು ನೋಡಬಹುದು. ಅವರು ಮಾಡಿರ್ತಕ್ಕಂಥ ಸಾಹಿತ್ಯವನ್ನು ಗುರುತಿಸಿ ಕೇಂದ್ರ ಸರ್ಕಾರ ಜ್ಞಾನಪೀಠ ಪ್ರಶಸ್ತಿಯನ್ನು ಅವರಿಗೆ ಭಾಜನರನ್ನಾಗಿ ಮಾಡಿಕೊಟ್ಟಿತು. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಗೋಕಾಕರು ತಮ್ಮ ಸಾಹಿತ್ಯದ ಒಂದು ಒಲವನ್ನು ಎಲ್ಲರಿಗೂ ಉಣಬಡಿಸತಕ್ಕಂಥದ್ದು ಅವರ ಜೀವನದಲ್ಲಿ ನಾವು ಕಂಡುಕೊಳ್ಳಬೇಕಾಗಿದೆ. ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರು ಸವಣೂರಿನಲ್ಲಿ ಜನ್ಮ ತಾಳಿರೋದರಿಂದ ಸವಣೂರಿಗೆ ಅತ್ಯಂತ ಹೆಚ್ಚಿನ ಒಂದು ಸ್ಥಾನಮಾನ ದೊರಕಿರ್ತಕ್ಕಂಥದ್ದು ನಾವು ನೋಡಬಹುದು. 1992ರಲ್ಲಿ ಅವರು ಸ್ವರ್ಗಸ್ಥರಾದ ನಂತರ 1993ರಲ್ಲಿ ನಾವು ಇಲ್ಲಿ ವಿನಾಯಕ ಚಿಂತನ ಬಳಗ ಅಂತಕ್ಕಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದೆವು. 1993ರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಆ ಒಂದು ಪ್ರತಿಷ್ಠಾನಕ್ಕೆ ನಿವೇಶನ ಲಭ್ಯತೆ ಆಗದ್ದರಿಂದ ತದನಂತರ 10 ವರ್ಷಗಳ ನಂತರ ಇಲ್ಲಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ, ಡಾಕ್ಟರ್ ನಾಡೋಜ ಪಾಟೀಲ್ ಪುಟ್ಟಪ್ಪನವರು ಎಲ್ಲರೂ ಸೇರಿಕೊಂಡು ಅದನ್ನು ರಾಷ್ಟ್ರೀಯ ಸ್ಮಾರಕ ಟ್ರಸ್ಟನ್ನು ಮಾಡಬೇಕು ಅಂತಕ್ಕಂಥ ಒಂದು ದಿಶೆಯಲ್ಲಿ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟನ್ನು ಸ್ಥಾಪನೆ ಮಾಡಿ ಅದನ್ನು ಸರ್ಕಾರದ ಒಂದು ಸಂಸ್ಥೆಯನ್ನಾಗಿ ಮಾಡಿ ಇಲ್ಲಿ ನಿವೇಶನವನ್ನು ಪಡೆದುಕೊಂಡು ಒಂದು ಬೃಹತ್ತಾದ ವಿನಾಯಕ ಕೃಷ್ಣ ಗೋಕಾಕ್ ಅವರ ಹೆಸರಿನಿಂದ ಸ್ಮಾರಕ ಭವನವನ್ನು ನಿರ್ಮಿಸಿರ್ತಕ್ಕಂಥದ್ದು. ಆ ಸ್ಮಾರಕ ಭವನದಲ್ಲಿ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ಇಂದಿಗೂ ನೋಡಬಹುದು.